ನಮಸ್ಕಾರ ಸ್ನೇಹಿತರೆ, ದೇವತೆಗಳ ಗುಣ ವೈಶಿಷ್ಟ್ಯಗಳನ್ನ ತಿಳ್ಕೊಳ್ಳೋದ್ರಿಂದ ಅವರ ಬಗ್ಗೆ ನಮಗೆ ಶ್ರದ್ಧೆ ಮೂಡುತ್ತೆ. ನಮ್ಮ ಸನಾತನ ಧರ್ಮದಲ್ಲಿ ನಾವು ಎಷ್ಟೊಂದು ದೇವತೆಗಳನ್ನ, ನಮಗೆ ಯಾವ ದೇವತೆ ಇಷ್ಟ ಆಗುತ್ತೋ ಆ ದೇವತೆಯನ್ನ ಉಪಾಸನೆಯನ್ನ ಮಾಡ್ಕೊಂಡು ಬರ್ತೀವಿ. ಈ ವಿಷ್ಣು ಹೇಗಿದ್ದಾನೆ, ಬ್ರಹ್ಮ ಹೇಗಿದ್ದಾನೆ, ಈಶ್ವರ ಹೇಗಿದ್ದಾನೆ, ಹೀಗೆ ಎಷ್ಟೊಂದು ರೂಪಗಳನ್ನ ಕೊಟ್ಟಿದ್ದಾರೆ. ನಮಗೆ ಯಾವ ದೇವತೆ ಇಷ್ಟ ಆಗತ್ತೋ ಆ ದೇವರ ಬಗ್ಗೆ ಕಿಂಚಿತ್ತು ವಿಷಯಗಳನ್ನ, ಆ ವಿಶೇಷತೆಗಳನ್ನ ತಿಳ್ಕೊಂಡ್ರೆ ನಮಗೆ ಆ ಉಪಾಸನೆಯಲ್ಲಿ ಶ್ರದ್ಧೆ ಮೂಡುತ್ತೆ. ಹೀಗೆ ನಮಗೆ ಬಹಳ ಇಷ್ಟವಾದ ಋಷಿವರ ದತ್ತಾತ್ರೇಯನ ಮೂರ್ತಿ ವಿಜ್ಞಾನದ ಬಗ್ಗೆ ಕಿಂಚಿತ್ತು ವಿಷಯಗಳನ್ನ ಇವತ್ತು ತಿಳ್ಕೊಳ್ಳೋಣ. ಮಹಾವಿಷ್ಣುವಿನ ಅಂಶಾವತಾರ ಶ್ರೀ ದತ್ತಾತ್ರೇಯ ದೇವತೆಯಾಗಿದ್ದರೂ ಋಷಿಗಳ ವೇಷವನ್ನ ಧರಿಸಿದನೆ. ಯಾಕೆ ಗೊತ್ತಾ? ಋಷಿ ಅಂದ್ರೆ ಅಖಂಡ ಸಾಧನೆ, ಬ್ರಹ್ಮಚರ್ಯ ಪಾಲನೆ, ತಪಸ್ಸಿನ ಬಲ, ತೀಕ್ಷ್ಣ ಬುದ್ಧಿ, ಸಾತ್ವಿಕತೆ ಮತ್ತೆ ಪವಿತ್ರತೆಯ ಭಂಡಾರ. ದತ್ತಾತ್ರೇಯ ಅಂದ್ರೆ ನಮಗೆ ಬ್ರಹ್ಮ, ವಿಷ್ಣು, ಶಿವ ಸ್ವರೂಪ. ದತ್ತಾತ್ರೇಯ ಅಂದ್ರೆ ಮೂರು ಮುಖ ಇದೆ. ಮೊದಲೇ ಅವನು ಬ್ರಹ್ಮ ಎಡಗಡೆಯಿಂದ ಬಂದ್ರೆ, ಆಮೇಲೆ ಮಧ್ಯ ವಿಷ್ಣು, ಆಮೇಲೆ ಈ ಕಡೆ ಮುಖ ಈಶ್ವರ. ಹೀಗೆ ನಾವು ಅವನನ್ನ ಭಾವಿಸ್ಕೊಂಡಿದ್ದೀವಿ. ಆದ್ರೆ ಸತ್ಯಯುಗದಲ್ಲಿ ಏಕಮುಖಿ ಮತ್ತೆ ತ್ರೇತಾಯುಗದಿಂದ ತ್ರಿಮುಖಿ ದತ್ತನ ಉಪಾಸನೆ ಅವಶ್ಯಕವಾಯಿತು. ಯಾಕೆ ಸತ್ಯಯುಗದಲ್ಲಿ ದತ್ತ ಏಕಮುಖಿಯಾಗಿ ಇದ್ದ ಅಂದ್ರೆ, ಸತ್ಯಯುಗದವರಿಗೆ ಎಲ್ಲ ಜೀವಗಳು ಉಚ್ಚ ಆಧ್ಯಾತ್ಮಿಕ ಮಟ್ಟವನ್ನ ಹೊಂದಿದ್ರಿಂದ ಅವರು ತಮ್ಮ ಸಾಧನೆಯ ಬಲದಿಂದ ಜ್ಞಾನವನ್ನ ಪಡ್ಕೋತಿದ್ರು. ಅವರು ಸೋಹಂಭಾವದಲ್ಲೇ ಯಾವಾಗ್ಲೂ ಇರ್ತಿದ್ರು. ಅಂದ್ರೆ ಪರಮಾತ್ಮ ಮತ್ತೆ ನಾನು ಆ ಎರಡು ಚೈತನ್ಯವೂ ಒಂದೇ ಅಂತ. ಹಾಗಾಗಿ ಅವರು ಯಾವಾಗ್ಲೂ ಸದಾ ಸೋಹಂಭಾವದಲ್ಲಿ ಇರ್ತಿದ್ರು. ಯಾರು ಅಂದ್ರೆ ಸತ್ಯಯುಗದ ಜನ. ಆದ್ರಿಂದ ದತ್ತಾತ್ರೇಯನಿಗೆ ವಿನಾಶದ ಮತ್ತೆ ಜ್ಞಾನ ದಾನದ ಕಾರ್ಯ ಕಡಿಮೆ ಪ್ರಮಾಣದಲ್ಲಿ ಇತ್ತು. ಆ ಸಮಯದಲ್ಲಿ ದತ್ತನಲ್ಲಿನ ಕೇವಲ ವಿಷ್ಣು ತತ್ವ ಮಾತ್ರ ಕಾರ್ಯನಿರತವಾಗಿರ್ತಿತ್ತು. ಅದರ ಪ್ರತೀಕ ಅಂತ ಸತ್ಯಯುಗದಲ್ಲಿ ದತ್ತನ ಮೂರ್ತಿ ಕೇವಲ ಏಕಮುಖಿಯಾಗಿ ಇತ್ತು. ಅನಂತರ ತ್ರೇತಾಯುಗದಲ್ಲಿ ಜೀವಗಳ ಮಟ್ಟ ಕುಸಿದಿದ್ರಿಂದ ಅವರಿಗೆ ಸ್ವಂತ ಬಲದ, ಅಂದ್ರೆ ತಮ್ಮ ರಕ್ಷಣೆಯನ್ನ ತಾವೇ ಮಾಡ್ಕೊಳ್ಳೋಕೆ, ಜ್ಞಾನವನ್ನ ಪಡ್ಕೊಳ್ಳೋಕೆ ಅವರಿಗೆ ಕಷ್ಟ ಆಯ್ತು. ಜೀವಿಗಳಿಗೆ ತ್ರೇತಾಯುಗದಿಂದ ಜೀವಿಗಳಿಗೆ ಕಷ್ಟವಾಗ್ತಾ ಬಂತು.
ಆದ್ರಿಂದ ಅವರಿಗೆ ಸೂಕ್ಷ್ಮದಿಂದ ಜ್ಞಾನವನ್ನ ಹೆಚ್ಚು ಪ್ರಮಾಣದಲ್ಲಿ ನೀಡೋಕೆ ಮತ್ತೆ ಅವರ ರಕ್ಷಣೆಗಾಗಿ ದತ್ತಾತ್ರೇಯನಿಗೆ ತನ್ನಲ್ಲಿನ ಬ್ರಹ್ಮ ಮತ್ತೆ ಶಿವ ತತ್ವಗಳು ಪ್ರಕಟವಾಗಬೇಕಾಯಿತು. ಇದರ ಪ್ರತೀಕ ಅವನ ತ್ರಿಮುಖಿ ಮೂರ್ತಿ ಎಲ್ಲೆಡೆ ಪ್ರಸಿದ್ಧವಾಗಿದ್ದು. ಇನ್ನು ದತ್ತನ ಕೈಗಳಲ್ಲಿ ಅವನು ಒಂದು ಕೈಯಲ್ಲಿ ತ್ರಿಶೂಲ ಹಿಡಿದಿದ್ದಾನೆ, ಒಂದು ಕೈಯಲ್ಲಿ ಡಮರು ಹಿಡಿದಿದ್ದಾನೆ, ಒಂದು ಕೈಯಲ್ಲಿ ಜಪಸರ, ಆಮೇಲಿಂದ ಇನ್ನೊಂದು ಆ ಚಕ್ರ, ಮತ್ತೆ ಇನ್ನೊಂದು ಕೈಯಲ್ಲಿ ಶಂಖ, ಹೀಗೆ ನಾವು ನೋಡ್ತೀವಿ. ಕಮಂಡಲ ನಮಗೆ ಏನು ಹೇಳುತ್ತೆ? ದತ್ತನ ಮೂರ್ತಿಯ ಕೈಯಲ್ಲಿ ಇರೋ ಕಮಂಡಲ ನಮಗೆ ಏನನ್ನ ತಿಳಿಸ್ಕೊಡುತ್ತೆ ಅಂದ್ರೆ, ಮೂರು ಲೋಕಗಳಿಗೂ ಕಮಂಡಲವನ್ನ ಅಂದ್ರೆ ಮೂರು ಲೋಕಗಳಿಗೂ ಮಂಡಲವನ್ನ ಹಾಕೋ ಕ್ಷಮತೆ ಇರೋ ಜಲ ಯಾವುದರಲ್ಲಿ ಸಮಾವೇಶಗೊಂಡಿದೆಯೋ ಅಂತಹ ಕುಂಡ ಅಂದ್ರೆ ದತ್ತನ ಕೈಯಲ್ಲಿರೋ ಕಮಂಡಲ. ಏನು ಹೀಗಂದ್ರೆ ಮೂರು ಲೋಕಗಳಿಗೂ ಮಂಡಲವನ್ನ ಹಾಕೋ ಕ್ಷಮತೆ ಏನ್ ಹೀಗಂದ್ರೆ ಅಂದ್ರೆ ಈಶ್ವರನ ನಿರ್ಗುಣ ಲಹರಿಗಳನ್ನ ಸಂಗ್ರಹಿಸೋ ಹಾಗೆ ಕೆಟ್ಟ ಶಕ್ತಿಗಳ ತೊಂದರೆಯಿಂದ ರಕ್ಷಿಸೋಕೆ ಸಂಪೂರ್ಣ ತ್ರಿಲೋಕಗಳಿಗೆ ಒಂದೇ ಸಮಯದಲ್ಲಿ ಒಂದೇ ಕ್ಷಣದಲ್ಲಿ ಕಮಂಡಲವನ್ನ ಒಂದೇ ಕ್ಷಣದಲ್ಲಿ ಮಂಡಲವನ್ನ ಹಾಕೋ ಕ್ಷಮತೆಯುಳ್ಳ ಜಲ ಯಾವ ಕುಂಡದಲ್ಲಿ ಇರುತ್ತೋ ಅಂತಹ ಕುಂಡ ಅಂದ್ರೆ ಅದೇ ಕಮಂಡಲ. ಏನು ಇದರ ವೈಶಿಷ್ಟ್ಯ? ದತ್ತನ ಕೈಯಲ್ಲಿರೋ ಕಮಂಡಲದಲ್ಲಿನ ಜಲ ಎಲ್ಲಕ್ಕಿಂತ ಪವಿತ್ರವಾಗಿರುವಂಥದ್ದು. ಇದು ಅಂದ್ರೆ ಈ ಕಮಂಡಲ ನಿರ್ಗುಣ ರೂಪಿ ಸುಪ್ತ ಮಾರಕ ಚೈತನ್ಯದ ಪ್ರತೀಕವಾಗಿದೆ. ಕಮಂಡಲ ತೂಗೋ ಆಯಾಯ ದಿಕ್ಕಿನಲ್ಲಿನ ಕೆಟ್ಟ ಶಕ್ತಿಗಳ ನಾಶವಾಗ್ತಾ ಹೋಗುತ್ತೆ. ಅಂದ್ರೆ ಸ್ವಾಮಿ ನಡೆದು ಹೋಗ್ತಾ ಇದ್ರೆ ಆ ದಿಕ್ಕಿನಲ್ಲಿ ಯಾವ ಯಾವ ಕೆಟ್ಟ ಶಕ್ತಿಗಳು ಇರುತ್ತೋ ಅವೆಲ್ಲವೂ ನಾಶವಾಗುತ್ತೆ. ದತ್ತನ ಕೈಯಲ್ಲಿರೋ ಕಮಂಡಲ ಅವಶ್ಯಕತೆಗನುಸಾರ ಕೆಟ್ಟ ಶಕ್ತಿಗಳ ನಾಶಕ್ಕಾಗಿ ತೂಗಾಡೋ ಅವಸ್ಥೆಯಲ್ಲಿ ಹತ್ತು ದಿಕ್ಕುಗಳಲ್ಲಿ ಸಂಚರಿಸಿ ಆಯಾಯ ಜಾಗಗಳಲ್ಲಿ ನಿರ್ಗುಣ ರೂಪಿ ಮಾರಕ ಚೈತನ್ಯದ ಪ್ರವಾಹಯುಕ್ತ ಝರಿಯನ್ನ ಪ್ರಕ್ಷೇಪಿಸ್ತಾ ಹೋಗುತ್ತೆ. ಏನು ಹೀಗಂದ್ರೆ ಪಾತಾಳದ ದಿಕ್ಕಿನಲ್ಲಿ ಅಂದ್ರೆ ಪಾತಾಳದಲ್ಲಿನ ಕೆಟ್ಟ ಶಕ್ತಿಗಳ ಸಂಹಾರವಾಗುತ್ತೆ. ವಿನಾಶಕಾಲದಲ್ಲಿ ಕಮಂಡಲ ಪೂರ್ಣವಾಗಿ ಪಾತಾಳದ ದಿಕ್ಕಿನಲ್ಲಿ ಮಗುಚಿ ಪಾತಾಳದಲ್ಲಿನ ಎಲ್ಲ ಪ್ರಕಾರದ ಕೆಟ್ಟ ಶಕ್ತಿಗಳನ್ನು ಸಂಹರಿಸಿ ಶಿವನ ಲಯ ಶಕ್ತಿಗೆ ಸಹಾಯ ಮಾಡುತ್ತೆ.
ಹಾಗೆ ಪಾತಾಳ ದಿಕ್ ಪಾತಾಳದ್ದಾಯ್ತು. ಇನ್ನು ಆಕಾಶ ದಿಕ್ಕಿನಲ್ಲಿ ಹೇಗೆ ಕಮಂಡಲ ತನ್ನ ಚೈತನ್ಯ ಶಕ್ತಿಯನ್ನ ಪ್ರವಾಹ ಪ್ರವಾಹ ರೂಪದಲ್ಲಿ ಅದನ್ನ ಹರಿಸತ್ತೆ ಅಂದ್ರೆ ಬ್ರಹ್ಮಾಂಡಲ ಬ್ರಹ್ಮಾಂಡದ ಸಮತೋಲನ ಅವಸ್ಥೆ ಕಮಂಡಲದ ಆಕಾಶದ ದಿಕ್ಕಿನಲ್ಲಿರೋ ಸ್ಥಿರ ಸ್ಥಿತಿ ಬ್ರಹ್ಮಾಂಡದಲ್ಲಿನ ಸಮತೋಲನಾ ಅವಸ್ಥೆಯನ್ನ ದರ್ಶನ ಮಾಡ್ತಾ ಇರುತ್ತೆ. ಅಂದ್ರೆ ಅದನ್ನೇ ಯಾವಾಗ್ಲೂ ನೋಡ್ ಯಾವಾಗ್ಲೂ ನೋಡ್ತಾ ಇರುತ್ತೆ. ಇನ್ನು ದತ್ತ ಅಂತ ಅಂದ್ರೆ ನಮಗೆ ಜ್ಞಾಪಕವಾಗೋದು ಔದುಂಬರ ವೃಕ್ಷ. ಯಾವುದು ನಿರ್ಗುಣ ತತ್ವದ ಲಹರಿಗಳನ್ನ ಆಕರ್ಷಿಸತ್ತೋ ಅದೇ ಔದುಂಬರ. ಬಾಹ್ಯ ಔದುಂಬರದ ಸಂಬಂಧ ಕರ್ಮಕಾಂಡದೊಂದಿಗೆ ಮತ್ತೆ ಆಂತರಿಕ ಔದುಂಬರದ ಸಂಬಂಧ ಜ್ಞಾನಕಾಂಡದೊಂದಿಗೆ ಇದೆ. ಏನು ಹೀಗಂದ್ರೆ ಅಂದ್ರೆ ಕರ್ಮಕಾಂಡ ಮತ್ತೆ ಉಪಾಸನಾ ಕಾಂಡಕ್ಕನುಸಾರ ಸಾಧನೆ ಮಾಡೋ ಜೀವದ ಒಲವು ಅಂದ್ರೆ ದತ್ತ ತತ್ವದ ಪ್ರತೀಕವಾಗಿರೋ ಅವು ಬಾಹ್ಯ ಔದುಂಬರದ ಕಡೆಗೆ ಇದು ತಿರುಗ್ತಾ ಹೋಗುತ್ತೆ. ಆದ್ರಿಂದ ಆಧ್ಯಾತ್ಮಿಕ ಉನ್ನತಿ ನಿಧಾನ ಮತ್ತೆ ಸ್ವಲ್ಪ ಪ್ರಮಾಣದಲ್ಲಿ ಆಗುತ್ತೆ. ಇನ್ನು ಜ್ಞಾನಕಾಂಡದಲ್ಲಿ ಆಂತರಿಕ ಔದುಂಬರದ ಅಂದರೆ ಆಂತರಿಕ ಆಧ್ಯಾತ್ಮಿಕ ಪ್ರವಾಸದ ಅರಿವಿರುತ್ತೆ. ಆದ್ರಿಂದ ಸಾಧಕ ಕುಂಡಲಿನಿಯನ್ನ ಸಹಸ್ರಾರ ಚಕ್ರದಲ್ಲಿ ಸ್ಥಿರಗೊಳಿಸಿ ನಿರ್ಗುಣದ ಅನುಭೂತಿಯನ್ನ ಪಡೆಯಕ್ಕೆ ಇದು ಸಹಾಯ ಮಾಡುತ್ತೆ. ಅದ್ರಿಂದಲೇ ಔದುಂಬರ ಪ್ರದಕ್ಷಿಣೆಯನ್ನ ಮಾಡಿ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳೋದು. ಯಾಕೆಂದ್ರೆ ಎಲ್ಲಕ್ಕಿಂತ ಒಬ್ಬ ಮನುಷ್ಯನಿಗೆ ಆಧ್ಯಾತ್ಮಿಕ ಜೀವನದತ್ತ ಅವನ ಒಂದು ಹೆಜ್ಜೆ ಹಾಕ್ತಾನೇ ಇರಬೇಕು, ಅವನು ಪ್ರತಿ ಬಾರಿಯೂ ಅವನು ಹಾಕಬೇಕು. ಅದಕ್ಕೋಸ್ಕರವೇ ಅಶ್ವತ್ಥ ಪ್ರದಕ್ಷಿಣೆ, ಔದುಂಬರ ಪ್ರದಕ್ಷಿಣೆ ಮಾಡಿ ಅಂತ ಎಲ್ಲರಿಗೂ ಒಂದು ಪರಿಹಾರ ರೂಪವಾಗಿ ಹೇಳ್ಕೊಂಡು ಬಂದಿದ್ದಾರೆ ಹಿಂದಿನಿಂದಲೂ. ಹಾಗೆ ಔದುಂಬರದ ಹೂವು ಕಾಣಿಸದಿರೋದು ಅಂದ್ರೆ ನಿರ್ಗುಣ ತತ್ವವನ್ನ ಕಣ್ಣಿನಿಂದ ನೋಡಕ್ಕೆ ಆಗದಲೇ ಇರೋದು ಅಂತ. ತುಂಬಾ ಅಪರೂಪ. ಔದುಂಬರ ವೃಕ್ಷದ ಫಲವನ್ನ ನಾವು ನೋಡ್ತೀವಿ ಹೊರತು ಔದುಂಬರದ ಪುಷ್ಪವನ್ನ ನಾವು ನೋಡೋದು ಬಹಳ ವಿರಳ. ಅದು ಕಾಣಿಸೋದೇ ಕಾಣಿಸೋದೇ ಇಲ್ಲ ನಮ್ಮ ಕಣ್ಣಿಗೆ ಅಂತ ಹೇಳೋದು. ಯಾಕೆಂದ್ರೆ ನಿರ್ಗುಣ ತತ್ವದ ಅಥವಾ ನಿರಾಕಾರ ಪರಮೇಶ್ವರನ ಅನುಭೂತಿ ಅದು. ಅಂದ್ರೆ ಅದನ್ನ ಕಣ್ಣಿನಿಂದ ನೋಡಲಾಗದೆ ಕೇವಲ ಅದನ್ನ ಮಾತ್ರ ಅನುಭವಿಸಬಹುದು. ಏನು ಔದುಂಬರ ಫಲ ಯಾತಕ್ಕೆ ಹೀಗೆ ಗೊಂಚು ಗೊಂಚಲಾಗಿ ಇದು ಬಿಡುತ್ತೆ? ಔದುಂಬರದಲ್ಲಿ ಫಲಗಳು ನಿರ್ಗುಣ ಕಾಣಿಸದಿದ್ರು ಅಂದ್ರೆ ಔದುಂಬರದ ಹೂವು ಕಾಣಿಸದಿದ್ರು ಅದರ ದೃಶ್ಯ ಸ್ವರೂಪ ಅಂದ್ರೆ ಆನಂದವನ್ನ ಅನುಭವಿಸುವುದು. ಮೋದಕದ ಆಕಾರವಿರೋ ಔದುಂಬರದ ಹಣ್ಣು ನಮಗೆ ಕಾಣಿಸುತ್ತೆ. ಔದುಂಬರದ ಹಣ್ಣು ಅಂದ್ರೆ ಸಿದ್ಧ ಅವಸ್ಥೆಯಲ್ಲಿನ ನಿರ್ಗುಣದ ಅನುಭೂತಿ ಪಡೆದ ನಂತರ ಅಕ್ಷಯ ಆನಂದಾವಸ್ಥೆ ಅಂತ. ಒಂದು ಹೂ ಬಿಡುತ್ತೆ ಮರದಲ್ಲಿ. ಈಗ ಎಲ್ಲರಿಗೂ ಮಾವಿನ ಹಣ್ಣು ಇಷ್ಟ.
ನೋಡ್ತೀವಿ, ಎಷ್ಟು ಚೆನ್ನಾಗಿದೆ ಅದು. ಕಾಯಾಗಿದ್ದಾಗ ಸಂತೋಷ, ಓ ಕಾಯಿದೆ, ಸ್ವಲ್ಪ ದಿನದಲ್ಲಿ ಹಣ್ಣಾಗತ್ತೆ ಅಂತ ಕಾಯ್ತೀವಿ. ಹಣ್ಣಾಗಿದ ತಕ್ಷಣ ನೋಡಿ ಸುಮ್ಮನಾಗ್ತೀವಾ? ಇಲ್ಲ ಇಲ್ಲ, ದೇವ್ರ ಮುಂದೆ ಇಟ್ಟು ತಿನ್ಬಿಡೋಣ, ಈ ಹೇಗಿದೆಯೋ ರುಚಿ ಅನ್ಸುತ್ತೆ ನಮಗೆ. ಔದುಂಬರದ ಪುಷ್ಪ ಕಾಣ ನಾವು ನೋಡೋಕ್ಕೆ ಆಗದಿದ್ದರೂ ಅದರ ಫಲವನ್ನ ನೋಡ್ತೀವಿ. ಅದು ನಮಗೆ ಅಕ್ಷಯವಾದ ಆನಂದವನ್ನ ನಮಗೆ ನೀಡ್ತಾ ಹೋಗುತ್ತೆ. ಅದು ನಿರ್ಗುಣಾನಂದ ಅನುಭೂತಿ ಅಂತ ಹೇಳೋದು. ಇನ್ನು ದತ್ತನ ಕೈಗಳಲ್ಲಿರೋ ವಿವಿಧ ವಸ್ತುಗಳಿಂದ ಪ್ರಕ್ಷೇಪಿತವಾಗೋ ವಿವಿಧ ಲಹರಿಗಳು ಯಾವ್ಯಾವು ಅಂತ ಅಂದ್ರೆ, ಲಹರಿಗಳ ವಿಧ ಯಾವುದು? ನಮಗೆ ತ್ರಿಶೂಲ ನಾವು ನೋಡ್ತೀವಿ, ಸುದರ್ಶನ ಚಕ್ರ ನೋಡ್ತೀವಿ, ಕಮಂಡಲ ನೋಡ್ತೀವಿ ದತ್ತನ ಕೈಯಲ್ಲಿ. ನಮಗೆ ಅದು ದತ್ತ ತತ್ವವನ್ನ ನೀಡ್ತಾ ಹೋಗುತ್ತೆ, ಶಕ್ತಿ ಪಾರಮ್ಯವನ್ನ ನಮಗೆ ತೋರಿಸ್ತಾ ಹೋಗುತ್ತೆ, ಸಾತ್ವಿಕತೆಯನ್ನ ನಮಗೆ ನೀಡುತ್ತೆ, ಚೈತನ್ಯ ಸ್ವರೂಪ ದತ್ತ ಅಂದ್ರೆ. ಹಾಗೆ ಅವನ ಕೈಯಲ್ಲಿರೋ ಆ ಕಮಂಡಲದ ಜಲ ಒಂದು ಚೈತನ್ಯ ಸ್ವರೂಪ. ಅದು ಆನಂದಮಯವಾಗಿ ಯಾವಾಗಲೂ ನಾವು ಆನಂದಮಯವಾಗಿ ನಾವು ಇರೋದಕ್ಕೆ ಅದು ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ, ಹಾಗೆ ಶಾಂತಿಯನ್ನ ನೀಡತ್ತೆ. ಹಾಗಾದ್ರೆ ರುದ್ರಾಕ್ಷಿ ಮಾಲೆಯಿಂದ ನಾವು ಏನನ್ನ ತಿಳ್ಕೋಬಹುದು ಅಂದ್ರೆ, ರುದ್ರಾಕ್ಷಿಯ ಮಾಲೆಯಿಂದ ಬ್ರಾಹ್ಮ ತೇಜ ಮತ್ತೆ ಕ್ಷಾತ್ರ ತೇಜಗಳ ಪ್ರಕ್ಷೇಪಣೆ. ಋಷಿಗಳ ವೇಷದಲ್ಲಿರೋ ದತ್ತ ರುದ್ರಾಕ್ಷಿಯ ಮಾಲೆಯನ್ನ ಧರಿಸಿದನೆ. ತ್ರಿಮುಖಿ ದತ್ತಾತ್ರೇಯನ ಬ್ರಹ್ಮನ ಕೈಯಲ್ಲಿ ಜಪಮಾಲೆ ಇರುತ್ತೆ. ಆದ್ರಿಂದ ದತ್ತನ ನಾಮ ಜಪ ಸತತವಾಗಿ ನಮ್ಮಲ್ಲಿ ನಡೀತಾ ಹೋಗುತ್ತೆ. ಅಖಂಡ ಸಾಧನೆ ಮಾಡೋದು ಶಿವನ ಗುಣವೂ ಆಗಿದೆ. ಎರಡೂ ದೇವತೆಗಳಲ್ಲಿರೋ ಅಖಂಡ ಸಾಧನೆಯನ್ನ ಮಾಡೋ ವೈಶಿಷ್ಟ್ಯ ದತ್ತನಲ್ಲಿ ಕಾಣಿಸುತ್ತೆ. ಅಖಂಡ ಸಾಧನೆ ಮಾಡೋದರ ಭಾವಾರ್ಥ ಏನು ಅಂತಂದ್ರೆ, ವರ್ತಮಾನ ಸ್ಥಿತಿಯಲ್ಲಿ ಅವಶ್ಯಕತೆಗೆ ಅನುಸಾರ ತಾರಕ ಹಾಗೆ ಮಾರಕ ರೂಪದ ಕಾರ್ಯವನ್ನ ಮಾಡೋದು ಅಂತ. ಇನ್ನು ನಿರ್ಗುಣ ಪಾದುಕೆ. ನಿರ್ಗುಣ ಪಾದುಕೆ ಅಂದಿದ್ದ ತಕ್ಷಣ ನಮ್ಮ ಮನಸ್ಸು ಗಂಧರ್ವಪುರಕ್ಕೆ ಹೋಗುತ್ತೆ, ಅಂದ್ರೆ ಗಾಣಗಾಪುರಕ್ಕೆ ಹೋಗುತ್ತೆ. ಆ ನಿರ್ಗುಣ ಪಾದುಕೆ ತಕ್ಷಣ ನೆನಪಿಗೆ ಬರುತ್ತೆ. ಏನು ದತ್ತನ ನಿರ್ಗುಣ ಪಾದುಕೆಗೆ ಆ ತತ್ವ ಪಾ ನಿರ್ಗುಣ ತತ್ವದ ಪಾದುಕೆಗಳ ಮಹತ್ವ ಏನು ಅಂದ್ರೆ, ಸಪ್ತ ದೇವತೆಗಳಲ್ಲಿ ಕೇವಲ ದತ್ತನಿಗೆ ಮಾತ್ರ ಪಾದುಕೆಗಳಿರುತ್ತವೆ, ಮತ್ತೆ ಕೇವಲ ದತ್ತನ ಪಾದುಕೆಗಳನ್ನೇ ದೇವಸ್ಥಾನ ಅಥವಾ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ತಾರೆ.
ಅಷ್ಟು ಪ್ರಾಶಸ್ತ್ಯ. ಯಾಕೆ ಅಂದ್ರೆ ಗುರು ಸ್ವರೂಪ ಅವನು. ಸಾಮಾನ್ಯವಾಗಿ ಯಾವ ದೇವರ ಪಾದುಕೆಗಳನ್ನು ಅಷ್ಟು ಇಲ್ಲ ನಾವ್ ಈ ಪಾದುಕೆ ತಗೊಂಡು ಹೋಗಿ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ತೀವಿ ಅಂತ ಹೇಳಲ್ಲ. ಆದ್ರೆ ದತ್ತನ ಪಾದುಕೆಗಳನ್ನ ಮಾತ್ರ ಜನ ಮನ ಮನೆಗಳಿಗೆ ತಗೊಂಡು ಹೋಗಿ ಅದನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ. ಸಾಧಕರಿಗೆ ಪಾದುಕೆಗಳಿಂದ ಪ್ರಕ್ಷೇಪಿತವಾಗೋ ನಿರ್ಗುಣ ತತ್ವದ ಲಾಭವಾಗತ್ತೆ. ಅದಕ್ಕೋಸ್ಕರವೇ ಆ ಪಾದುಕೆಗಳ ಪೂಜೆ ಮನೆ ಮನೆಗಳಲ್ಲಿ ನಡೆಯುತ್ತೆ. ಪಾದುಕೆಗಳಲ್ಲಿರೋ ನಿರ್ಗುಣ ತತ್ವದಿಂದಾಗಿ ಸಾಧಕರ ಮನಸ್ಸು, ಚಿತ್ತ, ಬುದ್ಧಿ ಮತ್ತೆ ಅಹಂ ಈ ಸೂಕ್ಷ್ಮ ದೇಹಗಳ ಶುದ್ಧಿ ಆಗ್ತಾ ಹೋಗುತ್ತೆ. ಇದರಿಂದಾಗಿ ದತ್ತ ಭಕ್ತ ತನ್ನ ಸಗುಣ ರೂಪದೊಂದಿಗೆ ನಿರ್ಗುಣ ರೂಪದಲ್ಲಿಯೂ ಅಂದ್ರೆ ದತ್ತ ತತ್ವದೊಂದಿಗೆ ಬೇಗನೆ ಏಕರೂಪನಾಗ್ತಾನೆ. ಅಂದ್ರೆ ಪಾದುಕೆಗಳ ಪೂಜೆಯನ್ನ ದಿನನಿತ್ಯವೂ ಮಾಡ್ತಾ ಹೋದ್ರೆ ಅಲ್ಲಿ ಸೋಹಂ ಭಾವ ಜಾಗೃತವಾಗ್ತಾ ಹೋಗತ್ತೆ. ದತ್ತ ಅಂದ್ರೇನೆ ಹಾಗೆ, ಅದೊಂದು ಅಡಿಕ್ಷನ್. ಅದು ಒಂದು ಸಾರಿ ಪೂಜೆ ಮಾಡ್ಬೇಕು, ಇಲ್ಲ ಒಂದು ಸಾರಿ ಗುರುಚರಿತ್ರೆ ಪಾರಾಯಣ ಮಾಡ್ತಿದೀವಿ ಅಂತ ಅಂದ್ರೆ ನಾವು ಆ ದತ್ತ ತತ್ವದಲ್ಲಿ ಲೀನವಾಗ್ತಾ ಇದೀವಿ ಅಂತಾನೇ ಅರ್ಥ. ದತ್ತನ ತಿಳಿ ಚರ್ಮದಂತಹ ಬಣ್ಣ ಬ್ರಹ್ಮ, ವಿಷ್ಣು ಮತ್ತೆ ಮಹೇಶ್ವರ ಈ ತ್ರಿದೇವರ ಗುರುಗಳ ರೂಪದಲ್ಲಿನ ಮಾನವೀಕರಣವನ್ನ ನಮಗೆ ದರ್ಶನ ಮಾಡಿಸ್ತಾ ಹೋಗುತ್ತೆ. ಇನ್ನು ದತ್ತನ ಪರಿವಾರ. ದತ್ತನ ಒಂದು ವೈಶಿಷ್ಟ್ಯ ಅಂದ್ರೆ ದತ್ತ ಎಲ್ಲೂ ಒಂಟಿಯಾಗಿ ಇರೋದು ನಾವು ನೋಡೋದೇ ಇಲ್ಲ. ಅದು ಏಕಮುಖಿ ದತ್ತ ಆಗಿರಬಹುದು, ತ್ರಿಮುಖಿ ದತ್ತ ಆಗಿರಬಹುದು. ಎಂದೆಂದಿಗೂ ದತ್ತ ಪರಿವಾರ ಸಹಿತವಾಗಿಯೇ ಇರ್ತಾನೆ. ಏನು ಪರಿವಾರ ಸಹಿತ ಅಂದ್ರೆ ನಾವು ನೋಡ್ತೀವಿ ದತ್ತಾತ್ರೇಯರ ಒಂದು ಚಿತ್ರವನ್ನ ನೋಡಿದ್ರೆ, ಮೂರ್ತಿಯನ್ನ ನೋಡಿದ್ರೆ ಅಲ್ಲಿ ಧೇನುವನ್ನ ನೋಡ್ತೀವಿ, ಹಾಗೆ ನಾಲ್ಕು ನಾಯಿಗಳನ್ನ ನೋಡ್ತೀವಿ. ಏನು ಇದು, ಇದರ ವೈಶಿಷ್ಟ್ಯ ಏನು ಅಂತ ಅಂದ್ರೆ ದತ್ತನ ಹಿಂದೆ ಇರೋ ಹಸು ಪೃಥ್ವಿ ಮತ್ತೆ ಕಾಮಧೇನುವಿನ ಪ್ರತೀಕ. ದತ್ತನ ಪಕ್ಕದಲ್ಲಿರೋ ಆ ಹಸು ದತ್ತನ ಪಾದಗಳನ್ನ ನೆಕ್ತಾ ಇರೋದನ್ನ ನಾವು ನೋಡ್ತೀವಿ. ಅದರ ಭಾವಾರ್ಥ ಏನು ಹೇಳ್ತಾರೆ? ದತ್ತನ ಪಾದಗಳನ್ನ ನೆಕ್ಕೋ ಆಕಳು ಅಂದ್ರೆ ಶರಣಾಗತ ಭಾವದಿಂದ ಗುರುಗಳ ಸಗುಣ ಸೇವೆಯನ್ನ ಮಾಡೋದು ಅಂತ.
ಇದರಿಂದ ದೇವತೆಗಳಿಗೂ ಗುರು ಸೇವೆಯ ಮಹತ್ವ ತಿಳಿದು ಬರಲಿ ಅನ್ನೋದಕ್ಕೋಸ್ಕರವೇ ದತ್ತನ ಹತ್ತಿರ ಆ ಹಸು ಇರುವುದು. ಹಾಗಾಗಿಯೇ ಗುರು ಸೇವೆ ಅಂತ ಅಂದ್ರೆ ಇಂದ್ರಾದಿ ಸಕಲ ದೇವತೆಗಳು ಪ್ರಾತಃ ಕಾಲದಿಂದ ಪ್ರತಿ ದಿನವೂ ದತ್ತನ ಸೇವೆಯನ್ನ ಮಾಡ್ತಾರೆ ಅಂತ ಹೇಳೋದು. ಇನ್ನು ನಾಲ್ಕು ನಾಯಿಗಳು ನಾಲ್ಕು ವೇದಗಳ ಪ್ರತೀಕವಾಗಿವೆ ಅಂತ ಹೇಳ್ತಾರೆ. ಹಸು ಮತ್ತೆ ನಾಯಿಗಳು ಒಂದು ರೀತಿ ಒಂದು ರೀತಿ ದತ್ತನ ಅಸ್ತ್ರಗಳೇ ಆಗಿವೆ ಅಂತನೂ ಹೇಳ್ತಾರೆ. ಯಾಕೆಂದ್ರೆ ಹಸು ತನ್ನ ಕೊಂಬಿನಿಂದ ಮತ್ತೆ ನಾಯಿಗಳು ಕಚ್ಚೋದ್ರಿಂದ ಶತ್ರುಗಳಿಂದ ರಕ್ಷಣೆಯನ್ನ ಮಾಡ ಮಾಡ್ತವೆ ನಮ್ಮನ್ನ ಅಂತ. ಈ ಪಂಚಭೂತಾತ್ಮಕವಾದ ದೇಹ ಉತ್ಪನ್ನವಾಗೋಕೆ ಹಾಗೆ ಲಯವಾಗೋಕೆ ಹೆಚ್ಚು ಸಮಯ ಏನ್ ಬೇಕಾಗಿಲ್ಲ. ಆದ್ರೆ ಆ ಉತ್ಪನ್ನ ಆಗಿ ಲಯವಾಗೋದ್ರೊಳಗೆ ನಮ್ಮಂಥ ಜೀವಿಗಳು ಎಷ್ಟೊಂದು ಕಷ್ಟ ಸುಖಗಳನ್ನ ನೋಡ್ತಾ ಹೋಗ್ತೀವಿ. ಅದರಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಅಂದ್ರೆ ಪೂರ್ವಜರ ತೊಂದರೆ ನಮ್ಗೆ ಆಗತ್ತೆ. ಎಷ್ಟೊಂದು ಜನ ಜ್ಯೋತಿಷಿಗಳು ನೀವು ಜಾತಕ ತಗೊಂಡೋದ್ರೆ ಹೇಳ್ತಾರೆ, ನೀವು ಆ ಸ್ತ್ರೀ ಶಾಪದಿಂದ, ನಿಮ್ಮ ಕುಲದ ಯಾವುದೋ ಒಬ್ಬ ಸ್ತ್ರೀ ಶಾಪದಿಂದ ನಿಮ್ಗೆ ಈ ಈ ರೀತಿ ತೊಂದರೆ ಆಗ್ತಾ ಇದೆ ಅಂತಾನೋ, ಇಲ್ಲ ನೀವು ಪೂರ್ವಜರಿಗೆ ಮಾಡ್ಬೇಕಾಗಿರೋ ಕರ್ಮಗಳನ್ನ ನೀವು ಸರಿಯಾಗಿ ಮಾಡಿಲ್ಲ ಅಂತನೋ, ಈ ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಪರಿಹಾರಗಳನ್ನು ಹೇಳ್ತಾರೆ. ಯಾವ ಪರಿಹಾರ ಹೇಳಿದ್ರೂ ಅಲ್ಲಿ ದತ್ತನ ಉಪಾಸನೆ ನಡೀಲೇಬೇಕು. ಯಾಕೆ ಅಂತ ಅಂದ್ರೆ ಪ್ರಸ್ತುತ ನಮಗೆ ಪೂರ್ವಜರಿಂದ ಯಾವ ತರಹದ ತೊಂದರೆಯೂ ಇಲ್ಲದಿದ್ದರೆ ಮತ್ತೆ ಮುಂದೆ ಆಗಬಾರದು ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇದ್ರೆ ನಾವು ಪ್ರತಿನಿತ್ಯ ಕನಿಷ್ಠ ಪಕ್ಷ ಮೂರು ಮಾಲೆಯಷ್ಟಾದರೂ ಶ್ರೀ ದತ್ತ ದೇವನ ಜಪ ಮಾಡಬೇಕು, ಪೂರ್ವಜರ ತೊಂದರೆಯಿಂದ ಪಾರಾಗೋಕೆ. ಹಾಗೆ ಪ್ರತಿ ಗುರುವಾರ ದತ್ತನ ದೇವಸ್ಥಾನಕ್ಕೆ ಹೋಗಿ ಏಳು ಪ್ರದಕ್ಷಿಣೆಗಳನ್ನ ಮಾಡೋದು, ಒಂದೆರಡು ಮಾಲೆಗಳಷ್ಟು ನಾಮಜಪ ಅಲ್ಲಿಯೇ ಕೂತು ಮಾಡೋದು, ಇದು ಕನಿಷ್ಠ ಪಕ್ಷ ಒಂದು ವರ್ಷವಾದರೂ ಮಾಡ್ಬೇಕು ಅಂತ ಪರಿಹಾರವನ್ನ ಹೇಳ್ತಾರೆ. ತೀವ್ರ ತೊಂದರೆ ಇದ್ರೆ, ಇಲ್ಲ ನಮಗೆ ಸಹಿಸೋಕೆ ಆಗ್ತಾ ಇಲ್ಲ ಅನ್ನೋ ರೀತಿಯ ತೊಂದರೆ ಇದ್ರೆ ಪ್ರತಿದಿನ ಕನಿಷ್ಠ ಪಕ್ಷ ಒಂಬತ್ತು ಮಾಲೆಗಳಷ್ಟಾದರೂ ಶ್ರೀ ಗುರುದೇವ ದತ್ತ ಅಂತ ದತ್ತನ ನಾಮಜಪವನ್ನ ಮಾಡಬೇಕು. ಹಾಗೆ ಯಾವುದಾದ್ರೂ ಜ್ಯೋತಿರ್ಲಿಂಗ ಇರೋ ಸ್ಥಾನಕ್ಕೆ ಹೋಗಿ ಅಲ್ಲಿ ನಾರಾಯಣ ನಾಗಬಲಿ ತ್ರಿ ತ್ರಿಪಿಂಡ ಶ್ರಾದ್ದ ಹೀಗೆಲ್ಲ ಹೇಳಿ ಹೇಳಿ ಕಳಿಸ್ತಾರೆ. ಆ ರೀತಿಯಾದ ಪರಿಹಾರಗಳನ್ನ ಮಾಡ್ಕೊಂಡು ಬರಬಹುದು. ಆದರೆ ಯಾವ ಪರಿಹಾರ ಅಲ್ಲಿ ನಮಗೆ ಯಾವ ರೀತಿ ಸ್ವಲ್ಪ ತೊಂದರೆ ಇದೆ ಅನ್ನೋದಕ್ಕೆ ಮಾಡೋದಕ್ಕೂ, ಮಧ್ಯಮ ರೀತಿಯಲ್ಲಿ ತೊಂದರೆ ಇದೆ, ತೀವ್ರ ತರದ ತೊಂದರೆ ಇದೆ, ಯಾವ್ದು ಮಾಡ್ಬೇಕಾದ್ರೂ ಅಲ್ಲಿ ದತ್ತಾತ್ರೇಯನ ನಾಮಜಪ ನಡಿಲೇಬೇಕು. ಹಾಗಾದ್ರೆ ದತ್ತನ ನಾಮಜಪದಿಂದ ಪೂರ್ವಜರ ತೊಂದರೆಯಿಂದ ಹೇಗೆ ರಕ್ಷಣೆಯಾಗತ್ತೆ ಅಂದ್ರೆ, ದತ್ತನ ನಾಮಜಪದಿಂದ ನಿರ್ಮಾಣವಾಗೋ ಶಕ್ತಿಯಿಂದ ನಾಮಜಪ ಮಾಡೋರು ಸುತ್ತಲೂ ಒಂದು ರಕ್ಷಣಾ ಕವಚ ನಿರ್ಮಾಣವಾಗ್ತಾ ಇರುತ್ತೆ. ಮೃತ್ಯು ಲೋಕದಲ್ಲಿ ಸಿಲುಕಿಕೊಂಡಿರೋ ಪೂರ್ವಜರಿಗೆ ಗತಿ ಪ್ರಾಪ್ತವಾಗ್ತಾ ಹೋಗುತ್ತೆ. ಆಗ ಅವರು ಅವರ ಕರ್ಮಾನುಸಾರ ಮುಂದೆ ಮುಂದಿನ ಲೋಕಕ್ಕೆ ಹೋದಂತೆ ಸಹಜವಾಗಿಯೇ ಅವರಿಂದಾಗೋ ತೊಂದರೆ ಪ್ರಮಾಣ ನಮಗೆ ಕಡಿಮೆ ಆಗ್ತಾ ಹೋಗುತ್ತೆ. ದತ್ತನ ನಾಮಜಪದಿಂದ ಪಿತೃಗಳಿಗೆ ಗತಿ ದೊರಕ್ತಿರೋದ್ರಿಂದ ಅವರ ಕುಟುಂಬದವರು ಪಿತೃಗಳಿಂದ ಬಹಳಷ್ಟು ಪ್ರಮಾಣದಲ್ಲಿ ಮುಕ್ತರಾಗ್ತಾರೆ. ಇಲ್ಲಿ ಗಮನದಲ್ಲಿ ಇಡಬೇಕಾದ್ದೇನು ಅಂದ್ರೆ, ಮುಖ್ಯವಾದ ವಿಷಯ ಅಂದ್ರೆ, ನಾವು ಕೇವಲ ಪಿತೃಗಳನ್ನ ನೆನಪಿಸ್ಕೊಳ್ಳೋದ್ರಿಂದ ಅಥವಾ ಅವರ ಹೆಸರು ಮತ್ತೆ ಚಿತ್ರವನ್ನ ವರ್ತಮಾನ ಪ ಪತ್ರಿಕೆಯಲ್ಲಿ ಹಾಕೋದ್ರಿಂದ, ಅಂದ್ರೆ ನಾವು ಈ ತರ ಫೋಟೋಗಳನ್ನ ನೋಡ್ತೀವಿ ಅವ್ರದ್ದು, ಓ ಇವರಿಂದ ನಮಗ್ ತೊಂದರೆ ಆಗ್ತಿರಬಹುದು ಅಂತ ಅನ್ಕೊಳ್ಳೋದು, ಯಾವ್ದೋ ಒಂದು ಋಣ, ಪಿತೃ ಋಣ ಯಾವ್ದಪ್ಪ ಇದು ಅಂತ ಜ್ಞಾಪಿಸ್ಕೊಂಡು ಕೂತ್ಕೊಳ್ಳೋದು, ಈ ರೀತಿಯ ಆತ ಆ ರೀತಿ ಎಲ್ಲ ಮಾಡಿದ್ರೆ ನಾವು ಮುಕ್ತರಾಗ್ಬಿಡ್ತೀವಿ ಅನ್ನೋದಕ್ಕಲ್ಲ. ಆದ್ರೆ ದತ್ತನ ನಾಮ ಜಪ ಅವಶ್ಯವಾಗಿ ನಡೀತಾನೆ ಇರ್ಬೇಕು. ಅದ್ರ ಜೊತೆ ಮನುಷ್ಯರಿಗೆ ತೊಂದರೆ ನೀಡೋ ಪೂರ್ವಜರು ಅಂತ ಅಂದ್ರೆ ಪೂರ್ವಜರ ಕೆಟ್ಟ ಶಕ್ತಿ ಅಷ್ಟೇ. ಇಂತಹ ಕೆಟ್ಟ ಶಕ್ತಿಗಳ ಪಾಪದ ಕೊಡ ತುಂಬಿದ ಮೇಲೆ ದತ್ತ ಇವರ ನಾಶವನ್ನ ಮಾಡ್ತಾನೆ ಅಂತ ಹೇಳ್ತಾರೆ. ಪೂರ್ವಜರಿಂದ ಆಗೋ ತೊಂದರೆಗಳು ಅಂದ್ರೆ ಯಾವ ರೀತಿಯಾದ್ದು ಅಂತ ಅಂದ್ರೆ, ಕುಟುಂಬದವರಿಗೆ ವಿವಾಹವಾಗದಿರೋದು, ವಿವಾಹವಾದರೂ ಪತಿ ಪತ್ನಿಯರಲ್ಲಿ ಹೊಂದಾಣಿಕೆ ಇಲ್ಲದಿರೋದು, ಹೊಂದಾಣಿಕೆ ಆದ್ರೆ ಗರ್ಭಧಾರಣೆಯಾಗದಿರೋದು, ಗರ್ಭಧಾರಣೆಯಾದ್ರೆ ಗರ್ಭಪಾತವಾಗುವುದು, ಹೀಗೆ ಎಷ್ಟೊಂದು ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟೋದು, ವಿಕಲಾಂಗ ಮಕ್ಕಳು ಹುಟ್ಟೋದು, ಆಮೇಲೆ ಹೆಣ್ಣು ಮಕ್ಕಳೇ ಆಗ್ತಾ ಇರೋದು ವಂಶದಲ್ಲಿ, ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಮರಣ ಹೊಂದೋದು, ಈ ರೀತಿಯಾದ ಕೆಲವು ತೊಂದರೆಗಳು ಪೂರ್ವಜರಿಂದ ಆಗ್ತಾ ಇರತ್ವೆ. ಅದಕ್ಕೆ ಅವರಿಗೆ ಅತೃಪ್ತರಾಗಿ ಅವರು ಹೋಗಿರ್ತಾರೆ, ಅದಕ್ಕೆ ಹಾಗಾಗತ್ತೆ. ಅದರಿಂದ ಅವರಿಗೆ ಸರಿಯಾದ ಕರ್ಮಾದಿಗಳು ನಡಿಲೇಬೇಕು. ಅದಕ್ಕೋಸ್ಕರವೇ ದತ್ತನ ಉಪಾಸನೆ ಈ ರೀತಿಯಾದ ಬಾಧೆಗಳೆಲ್ಲದರಿಂದಲೂ ಹೊರಬರೋಕೆ ದತ್ತನ ನಾಮಜಪ ಹಾಗೆ ದತ್ತನ ಉಪಾಸನೆ ಬಹಳ ಅವಶ್ಯಕ ಅಂತ ಹೇಳ್ತಾರೆ. Dattatreya Jayanti ಅದೊಂದು ಅದ್ಭುತ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ಎಷ್ಟೊಂದು ವರ್ಷಾವಧಿ ಹಬ್ಬಗಳನ್ನೆಲ್ಲ ನಾವು ಮಾಡ್ತಾ ಹೋಗ್ತೀವಿ. ಅದರಲ್ಲಿ ಪ್ರಮುಖವಾಗಿ ಈ ಮಾರ್ಗಶಿರ ಮಾಸ ಅಂದ್ರೇನೆ ಮೈ ಪುಳಕ ಆಗತ್ತೆ. ಯಾಕೆ ಅಂದ್ರೆ ಅಲ್ಲಿ ಗೀತಾ ಜಯಂತಿ ಬರುತ್ತೆ, ದತ್ತಾತ್ರೇಯ ಜಯಂತಿ ಬರುತ್ತೆ, ಸುಬ್ರಹ್ಮಣ್ಯನ ಷಷ್ಠಿ ಪ್ರಾರಂಭವಾಗತ್ತೆ.
ಹಾಗೆ ಅನಘಾಷ್ಟಮಿ ಅಂದ್ರೆ ಅನಘಾಲಕ್ಷ್ಮಿ ಪೂಜೆಯನ್ನ ಮಾಡಬಹುದು. ಆಮೇಲಿಂದ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನ ಮಾಡಬಹುದು. ಹೀಗೆ ಆ ಮಾಸ ಇಡೀ ನಮ್ಮನ್ನ ಸಾತ್ವಿಕತೆಯಲ್ಲಿ ಮುಳುಗಿಸ್ತಾ ಹೋಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಒಂದು ಆ ಸಾತ್ವಿಕ ಭಾವನೆ, ಆ ಉಪಾಸನೆ ನಮಗೆ ಹೆಚ್ಚು ಚೈತನ್ಯವನ್ನ ಕೊಡ್ತಾ ಹೋಗುತ್ತೆ. ಸ್ನೇಹಿತರೆ, ದತ್ತಾತ್ರೇಯ ಎಲ್ಲರಿಗೂ ಸಕಲ ಸನ್ಮನ್ ಸನ್ಮಂಗಳಗಳನ್ನ ನೀಡ್ಲಿ ಅಂತ ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.